ತವ್ರ ಮನ್ಯಾಗ ಒಂದ ದಿನ ನಾನು ಗಿರ್ನಿಗೆ ಹೋಗಿ ಹಿಟ್ಟು ಹಾಕಿಸ್ದಕ್ಕೆಲ್ಲ ಯವ್ವ ದೇವ್ರ ಎಂಥ ಪರಿಸ್ಥಿತಿ ಬಂತ ಯವ್ವ ಇಲ್ಲಿ. ಈಕೆ ಸುನಂದಕ್ಕ ಹೋಗಿ ಹಾಕಿಸ್ಕೊಂಡ್ ಬರ್ತಿದ್ಲು ಗಿರ್ನಿಗೆ. ಯವ್ವ ಈಗ ಎಂದ ಬರ್ತಾಳೋ ಏನು ಕತ್ತಿನ. ಆಲೆ ದಗದ ಮುಗಿಸಿದೆ. ಹ್ಞೂ ನೋಡುವ, ನಿನ್ನ ಗಂಡ ಲಗುನ ಹೊಕ್ಕಾನ, ಎಲ್ಲ ದಗದ ಮುಗಿಸಿ ಆ ಮುಂಜಾನೆ ಹೊತ್ತ ಬೇತಾಲಿ ತಕ್ಕೊಂಡು ಅಡ್ಡಾಡ್ತೀವ. ಸುಮ್ಮನ ಮಗಳು ಓಡಿ ಹೋಗ್ಯಾಳಂತಲ್ಲ ಇವ, ಕಾಲೇಜ್ ಹೋಗ್ತೀನಿ ಅಂತ ಹೋಗ್ಯಾಳಂತ. ಹಾ ಇನ್ನೂ ಆದ್ರೂ ಪತ್ತಿನೇ ಇಲ್ಲ ಅಂತ ನೋಡು. ಏನವ ನನಗೂ ಗೊತ್ತಿಲ್ಲ. ಮುಂಜಾನೆ ಹೊತ್ತ ಅನ್ನಕತ್ತಿದ್ರು, ಬಾಂಡೆ ತಿಕ್ಕಕತ್ತಿದ್ನವ ಅನ್ನಕತ್ತಿದ್ರು. ಇದು ನನ್ನ ಗಂಡ ಮನೆಯಾಗಿತ್ತು. ಮಂದಿ ದಿವಸ ಅವ್ರು ಎದಕ್ ಬೇಕಲೇ ಅಂತ ಬೈತಾನ, ಅದಕ್ಕೆ ಯಾರನ್ನೂ ಏನು ಕೇಳಿಲ್ಲ ನಾನು. ಹೌದುವಾ ಹೋಗಿತ್ತಂತ ನೋಡು. ಹೆಣ್ಣು ಮಕ್ಕಳನ್ನ ಹದಬಸ್ನ್ಯಾಗ ಇಡ್ಬೇಕು, ಇಲ್ಲ ಅಂದ್ರೆ ಹಿಂಗ ನೋಡಾಗೋದು. ಆಕೆ ಮುತ್ತಮ್ಮನ ಸಸಿ ಅಲ್ಲ. ಹ್ಮ್ ಆಕಿನ ನಿಗ್ರಹ ಮಾಡ್ತಾನಂತವ ಮುತ್ತಮ್ಮ. ತಡಿ ಒಂದಿಟ್ಟು ಮಾತಾಡ್ಸ್ಕೊಂಡ್ ಬರ್ತೀನಿ. ಹ್ಮ್ ಏನೇನ್ ಹೇಳ್ತಾ ಕೇಳ್ಕೊಂಬಂದು ನನ್ನ ಮುಂದೆ ಹೇಳ ಮತ್ ನೀನು. ತಡಿ ನಾ ಎಲ್ಲ ಬಂದು ಹೇಳ್ತೀನಿ, ನೀನು ಅಷ್ಟು ತಗದ ಮುಗಿಸ್ಕೊ. ಏನವಾ ರಶ್ಮಿ, ಗಿರಣಿಗೆ ಹೋಗಿದ್ದೇನೆ? ಹ್ಞೂನ್ರಿ ಅಕ್ಕ. ಏನು ಇನ್ನೂ ಸುನಂದ ಬಂದಿಲ್ಲ ತವ್ರ ಮನೆಗೆ ಹೋದಾಕಿ? ಇನ್ನೂ ಇಲ್ರಿ ಅಕ್ಕ, ಇನ್ನೂ ಬಂದೇ ಇಲ್ಲ ನೋಡ್ರಿ. ಹ್ಮ್ ಮನಿ ತಗದೆಲ್ಲ ನಿನಗ ಬಿದ್ದ ಬಿಡ ಹಂಗಾದ್ರ. ಹ್ಞೂನ್ರಿ ಅಕ್ಕ, ಈಗ ಮಾವ್ರನ್ನು ಹೊಲಕ್ಕೆ ಹೊಕ್ಕಾರ, ಅವ್ರಿಗೆ ಬುತ್ತಿ ಒಂದು ಕಟ್ ಕಳಿಸ್ಬೇಕು. ಎಲ್ಲ ನನ್ನ ಮ್ಯಾಗ ಬಿದ್ದಾವ ದಗದ. ನೀ ಮತ್ತೆ ನೋಡಿದ್ರ ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಹಾಕೋಕಿಲ್ಲ. ಅಯ್ಯವ್ವ ಪಾಪವ ಬೇಡ, ನಿಂದು ಪರಿಸ್ಥಿತಿ ಗಂಭೀರ ಐತಿ. ಈಕೆ ಸುನಂದ ಎಷ್ಟು ದಿನ ಹೋಗ್ಬೇಕು? ಒಂದು ನಾಲ್ಕು ದಿನ ಏನ ಐದು ದಿನ ಆತ ಹೋಗಿ? ಐದು ದಿನ ಆತ್ರಿ ಅಕ್ಕ. ಹಾ ಇನ್ನೂ ಬಂದಿಲ್ಲ. ಇವರು ಮಾವ್ರು ಇನ್ನೊಂದು ವಾರ ಇದ್ ಬಾ ಅಂತ ಹೇಳ್ಯಾರಂತ. ಯವ್ವ ಮನಿ ಕೆಲಸ ನಾನು ಒಬ್ಬಾಕೆ ಮಾಡಿ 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 ಸಾಕಾಗೈತಿವ. ನಮ್ಮ ಅತ್ತೆರ ಏನೂ ಮಾಡಕ್ಕಿಲ್ಲ ಅಕ್ಕ. ಅವ್ರ ಮನ್ಯಾಗ ರಾಣಿ ಹಂಗ ಬೆಳೆದು ಬಂದಿನಿ, ಒಂದ ದಿನ ಗಿರ್ನಿ ಹೋಗಿ ಹಿಟ್ಟು ಹಾಕಿಸ್ಕೊಂಡ್ ಬಂದಿಲ್ಲ ನೋಡಿ. ಈಗ ನನ್ನ ಹಣೆ ಬರ ಎಂಥದೈತಿ ಅಂದಂಗೆ ನಾನು ನಿನ್ಗೆ ಹೇಳಿದ್ನಲ್ಲ ಒಂದು ಸಾವಿರ ರೂಪಾಯಿ ಕೊಟ್ಟು ಅದು ನಮ್ಮ ಸಂಘಕ್ಕೆ ಸೇರ್ಕೊ ಅಂತೇಳಿ, ಮತ್ತೆ ಕಟ್ತೇನೆ ಒಂದು ಸಾವಿರ ರೂಪಾಯಿ? ಹ್ಞೂ ಆಯ್ತಾ. ಈಕೆ ನಮ್ಮ ಅತ್ತೆಂದು ಅಜ್ಜಗಾವಲಾಗಿ ಮನ್ಯಾಗ ಕುಂತಿರ್ತಾಳ. ನಮ್ಮ ಅತ್ತೆ ಎಲ್ಲಾರ ಹೋದ್ಲ ಅಂದ್ರೆ ನಾ ಬಂದು ಅದು ನಿಮ್ಮ ಸಂಘಕ್ಕೆ ಸೇರ್ಕೊತೀನ. ಆದ್ರೂ ಒಮ್ಮೆ ಅನಿಸ್ತತಿ, ಈಗ ನನ್ನ ಗಂಡ ಇನ್ನೊಂದು ದೀಡ್ ತಿಂಗಳು ಆತಂದ್ರೆ ಬಂದ್ಬಿಡ್ತಾನ. ಮತ್ತು ನಾ ಅತ್ತ ಜಮ್ಮು ಕಾಶ್ಮೀರಕ್ಕೆ ಹೋಗಕ್ಕಿಲ್ಲ. ಹಾಂ ಅದಕ್ಕೆ ಇನ್ನೊಂದು ಥರ ಯೋಚನೆ ಮಾಡಿದ್ರೆ ಹಂಗೆ ಅನಿಸ್ತತಿ ನೋಡಿ. ಯಾವುದಕ್ಕೂ ವಿಚಾರ ಮಾಡ. ಏನ ಮನ್ಯಾಗ ಖಾಲಿ ಇದ್ದಲ್ಲ ಅದಕ್ಕೆ ಹೇಳಿದೆ. ಅಲ್ಲಿ ಏನೇನು ಮಾಡ್ತೀರಕ್ಕ? ಅಲ್ಲೇನ ನೋಡುವ, ನಿಮ್ಮ ಮನ್ಯಾಗ ಏನು ಸಮಸ್ಯೆ ಇರ್ತಾವೋ ಅದನ್ನೆಲ್ಲಾರ ಮುಂದೆ ನೀ ಹೇಳ್ಬೇಕು. ಅದಕ್ಕೆ ಎಲ್ಲರೂ ನಿನಗೆ ಹೆಲ್ಪ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ಹೆಂಗಂದ್ರೆ, ಈಗ ನಮ್ಮ ಅತ್ತೆ ನಿನಗೆ ಕಾಟ ಕೊಡ್ತಾಳ, ನೀ ಅದನ್ನ ನಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು. ನಾವಲ್ಲಿ ನಿನಗೆ ಹಿಂಗೆ ಮಾಡು ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ತೀವಿ. ಹ್ಮ್ ಹಿಂಗನ ಅಕ್ಕ? ಆಯ್ತು ತಗೋ ಅಕ್ಕ, ನಾನು ಯಾವುದಕ್ಕೂ ವಿಚಾರ ಮಾಡಿ ಹೇಳ್ತೀನಂತ. ಬರ್ಲೇ ಅಕ್ಕ, ಇನ್ನೂ ಒಂದು ಪುಟ್ಟಿ ಅರಿಬಿದಾವ, ಅರ್ಬಿ ಒಗದು ಹಾಕ್ಬೇಕು. ಒಂದು ಪುಟ್ಟಿ ಹೆಂಗಕ್ಕವು? ನಿಮ್ಮ ಮಾವಂದೊಂದು ಜೊತೆ ಅರಿವಿ, ನಿಮ್ಮ ಅತ್ತೆ ಒಂದು, ನಿಂದೊಂದು, ಮೂರು ಜೊತೆ ಅರಿವಿ ಬಿಡ. ಒಂದು ಪುಟ್ಟದ ಹೆಂಗಕ್ಕವು? ನಮ್ಮ ಮಾವರು ಐದು ಜೊತೆ ಅಂಗಿ ಬಿಟ್ಟಾರಿವ, ಅವ್ನ ಒಗದ್ ಹಾಕ್ಬೇಕು. ನಮ್ಮ ಅತ್ತಿ ನೆನೆಸಿಟ್ಟಾಳ ಅವನ ಸಾಬೂನ್ ಪುಡಿಯಾಗ. ಯಾಕ ಅವ್ನ ಹೆಂಡತಿ ಬಂದು ಒಗದ್ ಹಾಕಿದ್ಲಿಲ್ಲ ಸುನಂದ? ಹ್ಮ್ ನಿಮ್ಮ ಅತ್ತಿ ನಿನ್ನ ಕೈಲೆಲ್ಲ ದಗದ ಮಾಡ್ಸೋ ಹಾಕಿ. ನನ್ನ ಸೊಸಿಗೆ ಕಲಿಸ್ಕೊಡಕತ್ತೀಯ? ಇವತ್ತು ಹಾವಣಿ ಸಿಕ್ಕಿ ಬಾ, ಆಯ್ತು ನಿಂದ. ಇನ್ನೆಮ್ಮೆ ನನ್ನ ಸೊಸಿಗೆ ಏನು ಕಲಿಸ್ಕೊಟ್ಟಿರ್ಬಾರ್ದು, ಹಂಗತಿ ಮಾಡ್ತೀನಿ. ಯವ್ವ, ನಮ್ಮ ಅತ್ತಿ ಬಂದು ಬಿಟ್ಲು. ಅಕ್ಕ, ಹಾಕಿನಿ, ನಂದು ದಗದೈತಿ. ಇಲ್ಲವಾ ಮಾತಾಡು. ಓ ಮುತ್ತಮ್ ಕಾಕು, ಕಾಕು ಅದು ಗಿಣಿ ಹೋಗ್ ಬಂದ್ಲ ಯಾಕವಾ ಕೆಲಸ ಆತ ಅಂತ ನಾನು ಮಾತಾಡ್ತೀನಿ ಕಾಕು. ಹೌದವಾ, ಗೊತ್ತಾತ್ ನನಗೂ. ನೀ ಎಷ್ಟು ಮಾತಾಡ್ಸಕತ್ತಿ, ನೀ ಏನೇನು ಮಾಡಕತ್ತಿ ಅನ್ನೋದು ಗೊತ್ತಾತು. ಯಾಕೆ ಕಾಕು ಹಿಂಗತಿ ಮಾತಾಡಕತ್ತೀರಿ? ನಾ ಏನು ನಿಮ್ಮ ಸೊಸಿ ಜೊತೆ ಏನು ಮಾತಾಡಿಲ್ಲ. ಬೇಕಂದ್ರೆ ಕೇಳ್ರಿ, ಅಲ್ಲೇ ನಿಂತ ನೋಡು. ನನಗೇನ ಕಣ್ಣು ಕೊಟ್ಟು ಬಿದ್ದಿಲ್ಲ, ನಾನು ದೂರಿಂದ ನೋಡಕತ್ತಿದ್ದೆ. ನನ್ನ ಸೊಸಿ ಬರಾಕತ್ತಿದ್ಲು, ನೀನು ಮಾತಾಡ್ಸಿದ್ದೇಕಿನ್ನ. ನಮ್ಮ ಮನೆ ಸುದ್ದಿ ಎದಕ್ಕೆ ಬೇಕು ನಿನಗ? ಹಾ, ನನ್ನ ಸೊಸಿ ಕಲಿಸ್ಕೊಡ್ತೀಯ ನೀನು? ಓ ಕಾಕು, ಇಲ್ವಾ? ಅಲ್ಲ, ಈಕೇನು ನಿನ್ನೆ ಮೊನ್ನೆ ಬಂದಾಕಿ, ನೀನು ನಾನು ಎಷ್ಟು ಚಂದ ಅದೀವಿ. ಅಲ್ಲ ಕಾಕು, ನಾ ಯಾವಾಗ ಕಲಿಸ್ಕೊಟ್ಟೆನವ ಕಾಕು? ಯಾರ ನೀ ಯಾರ ನಿಮ್ಗೆ ಸುಳ್ಳು ಹೇಳ್ಯಾರ ನೋಡು. ನಾ ಕಣ್ಣಿಗೆ ಕಾಣ್ಲಾರ್ದ ಸುಮ್ಮನೆ ಇನ್ನೊಬ್ಬರ ಮ್ಯಾಗ ಹರ್ಲಿ ಹೊರ್ಸಕ್ಕೆಲ್ಲ. ಇವತ್ತೆಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡೇನಿ ನಾನು. ನಿನ್ನ ಮನಿದಟ್ ನೀ ತಿಳ್ಕೊ. ಹಾ, ನಾನು ಮುಂದೊಂದು ಮಾತಾಡ್ತೀನಿ, ನನ್ನ ದೊಡ್ಡ ಸೊಸಿ ಮುಂದೊಂದು ಮಾತಾಡ್ತೀನಿ, ನನ್ನ ಸ್ವಂತ ಸೊಸಿ ಮುಂದೊಂದು ಮಾತಾಡ್ತಿ. ಯಾಕ ಗಂಡನ ಮುಂದಕ್ಕೆ ಕಳಿಸಿ ತಯಾರಾಗಿ ಬರೇ ಮಂದಿ ಮನಿದ ಆಡ್ಕೊಂತಿ? ಮೊದ್ಲೇ ನೀನು ಮನಿ ತಿಳ್ಕೊ. ಇನ್ನೊಬ್ಬರ ಮನಿದ ಆಡ್ಕೊಳೋ ಬದ್ಲಿ ನಿಂದಕ್ ನೀ ಸ್ವಚ್ಛ ಹೊಡ್ಕೊ. ನಾನು ನೋಡಕತ್ತೀನಿ, ಬರೇ ನನ್ನ ಸೊಸಿ ಜೊತೆ ಮಾತು ಏನ್ ನಿಂದು? ಇಲ್ವಾ ಕಾಕು, ನಿಮ್ಗೆ ಯಾರ ಸುಳ್ಳು ಹೇಳ್ಯಾರ? ಬೇಕಂದ್ರೆ ಕೇಳ್ರಿ ನಿಮ್ಮ ಸೊಸಿ ಇಲ್ಲ ನಿಂತ ನೋಡು. ಅಂತಿಗೆ ತಕ್ಕ ಗೊಂತೆ ಅಂತ ಕುಂದ್ರು. ಆಕಿ ಏಟದ ನನ್ನ ಸೊಸಿ ಅನ್ನೋದು ಗೊತ್ತೈತಿ, ನೀ ಏಟದಿ ಅನ್ನೋದು ಗೊತ್ತೈತಿ. ನೋಡ, ಸೊನ್ನೆಯಿಂದ ಹೇಳ್ತೀನಿ ತಂಗಿ. ಹಾ, ಸೊನ್ನೆಯಿಂದ ಇದ್ಬಿಡು. ಇಂಥ ಕತಂತ್ರ ಮಾಡಿನ ನಿಮ್ಮ ಅತ್ತಿ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿದಿ. ಯಾಕ ನನಗೂ ಹಂಗ ಎಬಿಸಿಯನ? ನನ್ನ ಸೊಸ್ತಾರಿಗೆ ಕಲಿಸ್ಕೊಟ್ಟು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿಸ್ಬೇಕಂತ ಮಾಡಿಯನ? ನನ್ನ ಸೊಸಿನ ಸಂಘಕ್ಕೆ ಸೇರಿಸ್ಕೊಂತೀರ? ಒಟ್ರು ಅವರ ಕತಂತ್ರ ಯಾರ ಅದಿರಿ. ಒಟ್ರು ಮಣಮೂರ್ಕಿಯರ್ ಕೂಡಿ ಒಂದು ಸಂಘ ಕಟ್ಕೊಂಡು ಅದ್ರಾಗ ಈಕಿನ ಸೇರಿಸ್ಕೊನಾರನ? ಈಕಿನ ಹಳ್ಳ ಹಿಡಿಸ್ಬೇಕಂತ ಮಾಡಿರೇನ? ನಿಮ್ಮ ಮನೆ ಸುದ್ದಿಗೆ ನಾ ಏನಾರ ಬಂದಿನ? ನಿಮ್ದು ಏನಾರ ಕೇಳ್ತಾನ? ಇಲ್ಲ ಹೋದಿಲ್ಲ. ಮತ್ತೆ ನನ್ನ ಮನೆ ಸುದ್ದಿ ನಿಮಗೆ ಎದಕ್ಕೆ ಬೇಕು? ನಾನು ಮುಂದೊಂದು ಮಾತಾಡಿ, ಅವ್ರು ಮುಂದೊಂದು ಮಾತಾಡಿ, ಬರೇ ಅತ್ತಿ ಸೊಸೆಯರಿಗೆ ಜಗಳ ತಂದಿಡುದ ನಿಮ್ಮ ಕೆಲಸ. ನೀ ಹಿಂಗ ಮಾತಾಡಿದೆ ಅಂದ್ರೆ ಸಂಜೆ ಮುಂದೆ ನಿನ್ ಗಂಡ ಬರ್ತಾನಲ್ಲ, ಮನೆ ಬಂದು ಹೇಳ್ಬಿಡ್ತೀನಿ ಹಿಂಗೆ ಮಾಡ್ತಾನ ನಿನ್ ಹೆಂಡತಿ ಅಂತೇಳಿ. ಯಾವಾಗ ಕಾಕು, ಅದು ಅದು ಅಲ್ಲ, ನಾ ಅಂತದೇನು ಮಾತಾಡಿಲ್ವಾ ಕಾಕು? ನನಗೆಲ್ಲ ಗೊತ್ತೈತಿ, ಎಂತದ ಅನ್ನೋದು ಗೊತ್ತೈತಿ ನನಗೆ. ರಶ್ಮಿ, ನಿಂದೇನು ಹಾಕಿ ಕೊಡು ಮಾತು? ಅತ್ತಿ, ನಾ ಏನು ಮಾತಾಡಿಲ್ರಿ. ನೋಡ, ಮನಿ ವಿಷಯ ಮನಿ ನಾಲ್ಕು ಗೋಡಿ ಮಧ್ಯನೇ ಇರ್ಬೇಕು. ಅದನ್ನ ಇನ್ನೊಬ್ರ ಹತ್ರ ಹೇಳಿದ್ರ ಒಂದು ಹೋಗಿ ಒಂಬತ್ತಕ್ಕವು. ನಮ್ಮ ಮನಿ ಸುದ್ದಿ ನಮ್ಮ ಮನೆಯೊಳಗೆ ಇರ್ಬೇಕು. ಅದು ಏನಿದ್ರು ನಾವು ಕುಂತ್ಕೊಂಡು ಬಗೆಹರಿಸ್ಕೋಬೇಕು. ಅದು ಬಿಟ್ಟು ಇಂಥವು ಡಿಂಗ್ರಿ ಬಿಲ್ಯಾರ ಮುಂದೆ ಹೇಳಬಾರ್ದು. ಇದೊಂದ್ ಸತಿ ಅಂತ ಸುಮ್ಬಿಟ್ಟೇನಿ, ಇನ್ನೊಂದ್ ಸತಿ ಹಿಂಗೆ ಹೇಳೋದು ಇನ್ನೊಬ್ರ ಹತ್ರ ಹೇಳೋದು, ಈ ಚಾಡ ಕೇಳ್ಕೊಂಬಂದ್ ಮನ್ಯಾಗ ನಾಟಕ ಮಾಡೋದು ಎಬ್ಸಿದೆ ಅಂದ್ರೆ ಸೀದಾ ನಿಮ್ಮಪ್ಪ ನಿಮ್ಮ ಅವ್ನ ಕರೆಸ್ತೀನಿ, ಇದ್ದದ್ದು ಹೇಳ್ಬಿಡ್ತೀನಿ. ಇಲ್ರಿ ಅತ್ತಿ, ಇನ್ನೊಮ್ಮೆ ಹಂಗತಿ ಮಾಡಂಗಿಲ್ಲ ತಗೋರಿ.
ಇವ್ರದಾರಲ್ಲ ಇಂತಾರ ಬಲಭದ್ರ್ಯಾರು, ನಾನು ಮುಂದೊಂದು ಹೇಳ್ತಾರ, ನಿಂದು ಬಂದು ನಾನು ಮುಂದೆ ಹೇಳ್ತಾರ, ನಂದು ತಗೊಂಡು ನಿನ್ನ ಮುಂದೆ ಹೇಳ್ತಾರ. ಇಂಥ ಮಣ್ಮುರ್ಕ್ಯಾರು ಮಾತು ಕೇಳೋದು ಬಿಟ್ಟು ಸೀದಾ ದಾರ್ಯಾಗ ಹೋಗಕಲಿ. ಜಗಳ ಹಚ್ಚಿಟ್ಟಾರು ನಾಳೆ ಅವ್ರು ಬಂದು ನಮ್ಮನೆ ಸಂಸಾರ ಮಾಡಂಗಿಲ್ಲ. ಅವ್ರೇನೋ ಹಚ್ಚಿ ಕುಂತು ಮೋಜ್ ನೋಡ್ತಾರ. ಹ್ಞೂ ನಡಿ ಮನೆಗೆ, ಇನ್ನೇನು ಮಕ ನೋಡ್ತಿ? ಹುಷಾರ್, ಇನ್ನೇಮೆ ನಮ್ಮ ಮನೆ ಸುದ್ದಿ ಬಂದೆ ಅಂದ್ರ ಈ ಓಣ್ಯಾಗ ಬಾಯಿ ಮಾಡಕ್ಕಿಲ್ಲ ನೀನು. ಈ ಓಣಿ ಬಿಟ್ಟ ಓಡಿಸ್ತೀನಿ, ನೆನಪಿಟ್ಕೋ. ಅದು ಬಾಜುದಾರ ಅಂದ್ರೆ ಹೆಂಗಿರ್ಬೇಕವ? ನಿಮಗೆ ನಾವು ಸಹಾಯ ಮಾಡ್ಬೇಕು ಕಷ್ಟ ಕಾಲದಾಗ, ನಾವು ನಿಮಗೆ ಸಹಾಯ ಮಾಡ್ಬೇಕು ನಿಮ್ಮ ಕಷ್ಟ ಕಾಲದಾಗ. ಅದು ಬಿಟ್ಟು ಮನಿ ಮರಿಯ ಮನಿ ಮುರಿಯೋ ಬುದ್ಧಿನ ಹೇಳ್ಕೊಡ್ಬಾರ್ದು. ಇಷ್ಟು ದಿನ ಆತ ನಿನ್ನ ಮನೆ ಸುದ್ದಿನ ಏನಾರ ಕೇಳಿ ನಾನು? ನನ್ನ ಮನಿಯೊಳಗ ಕತಂತ್ರ ಹಚ್ಚಕ ನೀ ಯಾರು? ಕಣ್ಣು ಮಿನ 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 ಬಿಟ್ಕೊಂಡು ನೋಡ್ಕೊಳೋದು ಬಿಡು. ಹಿಂದಿನ ಮನಿ ಶ್ಯಾಮ್ಲೆ ಬೇಕಿ, ನೀನೋ ಬೇಕಿ, ಆಕೆ ಮಗಳ ಮನಿ ಜಯಕ್ಕೆ ಬೇಕಿ, ನಾಟಕ ಎಬ್ಸಿರ ನಾವು ಒಟ್ಟರು ಮೂರು ಮಂದಿ ಕುತ್ಕೊಂಡು ಆಚೆಗಳಿಗೆ ಒಂದು ತುತ್ತು ರೊಟ್ಟಿ ಹಾಕಿಲ್ಲ. ಹಾ ಮಂದಿ ಸಸ್ಯಾರ ಸತ್ಯಕರ ನಿಮ್ಮಂಗ ಮಾಡ್ಬೇಕತ್ ಮಾಡಿರೇನು? ಗಂಡನ್ ಕಟ್ಕೊಂಡು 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 ಬೇರೆ ಹೋಗೋದು ಪಾಪ ವಯಸ್ಸಾದ ಮುದುಕ ಮುದುಕಿನ ಹೋಗೋದು ಅಡ್ಡಾಡ್ತೀರಿ. ಅವ್ರಿಗೆ ಅದನ್ನ ಕಲಿಸ್ಕೊಡ್ ಕೊಡೋದನ ಈಗ ಹೊಸ ಬಂದವ್ರಿಗೆ ನಮ್ಮಂಗ ಆಗ್ರಿ ನೀವು ಅಂತೇಳಿ. ಅವು ಅಂಕ್ರ ಮಳ್ಳದಾವ, ನೀನು ಮಳ್ಳನ? ಚಂದನ ಬುದ್ಧಿ ಕಲ್ಕೊ. ನೀನು ಒಂದು ಹೆಣ್ಣು ಹಿಡ್ದಿ, ನಾಳೆ ಇನ್ನೊಬ್ಬರ ಮನೆಗೆ ಹೋಗಿ ಬಾಳೆ ಮಾಡುವಾಕಿ ನಿನ್ನ ಮಗಳು. ಆಕಿಗೂ ನಿನ್ನಂತ ಬುದ್ಧಿನ ಕಲಿಸ್ಬೇಡ. ಇನ್ನೊಂದ್ ಸತಿ ಹಿಂಗ ಏನಾರ ನಿಂದು ಗೊತ್ತಾಗಬೇಕು. ಈ ಸತಿ ಬಾಯಿಲಿ ಹೇನಿ, ಮುಂದಿನ ಸತಿ ಮತ್ತೆ ನೋಡ್ಕೊ ನಿಂದು. ನನಗ ಆವಾಜ್ ಹಾಕೋಕ ಇವತ್ತು ಎತ್ತಾಗಿದ್ದೀನಿ ನೀನು ಯಾವತ್ತಿ ಮುಖ ನೋಡಿ ನೀನು ಮುಂಜಾನೆ ಹೋತು ನಿನ್ನ ಮಕ ನೀನ ಕನ್ನಡ ನೋಡ್ಕೊಂಡಿರ್ಬೇಕು ನೋಡು. ಅವ್ವ ಇದ್ರ ಕಿವಿ ಎಷ್ಟು ಶಾರ್ಪ್ ಅದಾವ, ಅಯ್ಯೋ ಇಷ್ಟು ಮುದುಕಿ ಆದ್ರೂ ನಿನ್ನಂತರ ಇರ್ತಾವ ಅಂತೇಳಿ ನಾನು ಕಿವಿ ಬಂದಾಗ್ಲಾರ್ದಂತ ಅದು ಎಣ್ಣೆ ತರ್ಸ್ಕೊಂಡಿನಿ ನನ್ನ ಮಗನ ಕೈಲಿ. ದಿನ ಕಿವಿಯಾಗ ಎಣ್ಣೆ ಹಾಕೊಂಡು ಗಾ ಅಳಗಾಡ್ಸ್ಕೊಂಡು ಇನ್ನೂ ಕಿವಿ ಚಂದಾಗಿ ಕೇಳ್ಬೇಕು ಹಂಗತಿ ಮಾಡಿ ಇಟ್ಕೊಂಡಿನಿ ನಾನು. ನೀವು ಹೂಸ್ ಬಿಟ್ರು ನನಗೆ ಕೇಳಿಸುತ್ತ. ಕಾಕು ನಿಂದ್ರಿಲ್ಲ, ಯಾಕ ನಿನ್ ಗಟ್ಟ ಮಾತಾಡಕ್ ಬರ್ತೈತೆ ಅನ್ಕೊಂಡೇನಿ ಹ್ಯಾಂಗ? ಏನು ಏನು ಆವಾಜ್ ಹಾಕಿಯಲ್ಲ? ಅಂದಟ ತಪ್ಪಿಲ್ಲವ, ನಿನ್ ಸೊಸಿ ತಪ್ಪೈತಿ, ನಿನ್ ಸೊಸಿನ ಬುದ್ಧಿ ಕಲಿಸ್ಕೊ. ನಮ್ಗೆ ಯಾಕಂತಿ? ಆಕಿ ಹೇಳಾರ್ದ ನಿಮ್ಮ ಮನೆ ವಿಷಯ ನಮ್ಗೆ ಗೊತ್ತಿರ್ತತನ? ನೀ ಮನ್ಯಾಗ ಇರ್ಲಾರ್ದಾಗ ನಿನ್ ಸೊಸಿ ಏನ್ ಮಾಡ್ತಾಳ ಅನ್ನೋ ಗೊತ್ತೈತನ? ಬಂದು ನಮ್ಮ ಫೋನ್ ಇಸ್ಕೊಂಡು ಗಂಡನ್ ಕೂಡ ಮಾತಾಡ್ತಾ. ನಾ ಏನಾರ ಅಂದಿವನು? ಮೊದ್ಲೇಕ ನಿನ್ ಸೊಸಿನ ನಿನ್ ಹದಬಸ್ನ್ಯಾಗ ಇಟ್ಕೋ, ನಮಗೇನಂತಿ? ನಿನ್ ಸೊಸಿನ ಹೇಳಿದ್ದು ನನಗ ಕಿರಿಕಿರಿ ಮಾಡ್ತಾಳ ನಮ್ಮತ್ತಿ, ಆ ನಮ್ಮತ್ತಿ ಆ ಹಿರಿಯಾಕಿ ಸೊಸಿ ಒಂದು ಮಾಡ್ತಾಳ, ನನಗೊಂದು ಮಾಡ್ತಾಳ, ಆ ಭೇದ ಭಾವ ಮಾಡ್ತಾಳ ಅಂತೇಳಿ ನಿನ್ ಸೊಸಿ ಹೇಳ್ದಾಗ ಗೊತ್ತು. ನಮಗೆ ನಿನ್ ಮನೆ ವಿಚಾರ ಗೊತ್ತಿತ್ತನ? ನಾ ಮಾತಾಡ್ತೀವಿ ಬಿಡು. ನಿನ್ ಸೊಸಿ ಯಾಕೆ ಹೇಳ್ಬೇಕು ನಮ್ಮ ಮುಂದೆ? ನಾ ಏನ್ ಹೇಳ್ಬಾರ ಅಂತ ಕರ್ದಿದ್ವೇನ? ಮೊದ್ಲೇಕ ನಿನ್ ಸೊಸಿನ ನಿನ್ ಹದಬಸ್ದಾಗ ಇಟ್ಕೊಂಡಿಲ್ಲ, ನಮಗಂದ್ರ ನಾವೇನ್ ಮಾಡೋಣ ಆಂಟಿ? ಆತ, ನನ್ನ ಸೊಸಿನ ನನ್ನ ಹದಬಸ್ದಾಗ ಇಟ್ಕೊಂತೀನಿ, ಇನ್ನಾಕಿನ ಮಾತಾಡ್ಸ ನಿಂದೈತಿ ವಾಲ್ಗ. ಆದ್ರ ಹೇಳಕ್ ಬಂದಿರ್ತಾಳಲ್ಲ, ನೀನು ಹೇಳ್ಬೇಕು. ಹ್ಮ್ ಮನಿ ಮುರ್ಕ ಕೆಲಸ ಮಾಡಬಾರ್ದು. ಅವ್ರ ಏನೋ ಒಂದು ಅವು ಮಾಡಿರ್ತಾವ, ಆ ಅವಕ್ಕೂ ಏನೋ ಗೊತ್ತಿರಂಗಿಲ್ಲ. ಹೊಸ ಬಿಸಿ ಒಂದ್ ಕಾಲ್ ಒಳಗ ಒಂದ್ ಕಾಲ್ ಹೊರಗ ಅವು ಹೇಳ್ತಿರ್ತಾವು. ತಿದ್ದಿ ಬುದ್ಧಿ ಹೇಳ್ತಾರೋ ಏನ ಉರಿಯ ಬೆಂಕಿಗೆ ತುಪ್ಪ ಸುರುತ್ತಾರೋ? ಹಿಂದಕ್ಕ ನೆನಪು ಮಾಡ್ಕೊ, ನಿನ್ನ ಗಂಡಂದು ನಿಂದು ಏನಾಗಿತ್ತು, ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಬಂದಿ ಅಂತೇಳಿ. ಏನ ನನಗೆ ಹೆಣ್ಣು ಮಕ್ಳು ಇಲ್ಲ ಅಂತೇಳಿ ನಾನು ನಿನಗ ಮಗಳಕಿನ ಹೆಚ್ಚಿ ನೋಡ್ಕೊಂಡೆ. ಆದ್ರೆ ನೀನು ನನ್ನ ಮನಿಯೊಳಗ ತೂತ್ ತೋಡಕತ್ತೀಯನ? ನನ್ನ ಸ್ವಸ್ಥಾರಿ ಕಲಿಸ್ಕೊಡ್ತೀಯನ? ಮಗಳಕಿನ ಹೆಚ್ಚು ನೋಡ್ಕೊಂಡೆ ನಾನು ನಿನಗ, ಅದು ಉಪಕಾರ ಇಲ್ಲ ನಿನಗೆ. ಉಪಕಾರ ಗೆಡಿ ತಂದು ನಡಮನೆಗಿಟ್ರಂತ.